Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ರುಚಿಕರವಾದ akki usali ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಈ ಚಾನಲ್ನ ನೋಡ್ತಾ ಇದ್ದೀರಿ ಅವ್ರಿಗೆಲ್ಲ ಧನ್ಯವಾದಗಳು.
akki usli ಮಾಡಲಿಕ್ಕೆ ಬೇಕಾದಂಥ ಸಾಮಾನುಗಳು: ಫಸ್ಟು ಒಂದು ಈರುಳ್ಳಿ, ಇದು ಹುಣಸೆ ಹಣ್ಣು ನೆನೆ ಹಾಕಿದ್ದೀನಿ ನೋಡಿ. 1-1.5 ಕಪ್ಪು akki, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ತುಪ್ಪ. ಇದು ಒಗ್ಗರಣೆ ಹಾಕಲಿಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಮತ್ತು ಆಮೇಲೆ ಇದು ಬೆಲ್ಲ, ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು. ಕಡಾಯಿನ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಸ್ಟವ್ ಮೇಲೆ ಕಡಾಯಿ ಇಟ್ಟಿದ್ದೀನಿ. ಈಗ ಇದರಲ್ಲಿ ಫಸ್ಟು ಈ akkiನ ಚೆನ್ನಾಗಿ ಹುರ್ಕೋಬೇಕು. 1.5 ಗ್ಲಾಸು ಹಾಕಿದ್ದೀನಿ ನೋಡಿರಿ. ಇದನ್ನು ಚೆನ್ನಾಗಿ ಸ್ವಲ್ಪ ಕೆಂಪಗೆ ಹುರ್ಕೋಬೇಕು ಇದನ್ನು. ಈಗ ಇದು ಹುರಿದಿದೆ ನೋಡಿರಿ. ಈಗ ಇಷ್ಟಾದರೆ ಸಾಕು. ಅಂದರೆ ಈ ಥರ ಆಗಬೇಕು ನೋಡಿ. ಈಗ ಇದನ್ನು ಒಂದು ತಟ್ಟೆನಲ್ಲಿ ತಗೊಂಬಿಡೋಣ. ಈಗ ಒಂದು ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀವಿ. ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಈಗ ಇದು ಬಿಸಿಯಾಗಿದೆ. ಈಗೀಗ ಎಣ್ಣೆನ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಬಿಸಿ ಹಾಕಬೇಕು. ಈಗ ಇದರಲ್ಲಿ ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅನ್ನಬೇಕು. ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಹಾಕಿ ಸ್ವಲ್ಪ ಚೆನ್ನಾಗಿ ಕೈ ಆಡ್ಕೋಬೇಕು ಅದನ್ನು. ಶೇಂಗಾ ಎಲ್ಲ ಚೆನ್ನಾಗಿ ಹುರಿಬೇಕಲ್ಲ, ಅದಕ್ಕೋಸ್ಕರನೇ. ಇದು ಆಗಿದೆ. ಈಗ ಇದರಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಹೆಚ್ಚಿದಂಥ ಈರುಳ್ಳಿನ ಹಾಕಿ, ಇದು ಈರುಳ್ಳಿದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಹೊಂಬಣ್ಣ ಬರಬೇಕು, ಆ ಥರ ರೆಡಿ ಮಾಡ್ಕೋಬೇಕು. ಈಗ ಇದರಲ್ಲೇ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಈಗ ಇದು ಕೆಂಪಿಗೆ ಆಗ್ತಾಯಿದೆ ನೋಡಿ ಇದು. ಈಗ ನಾವಿದರಲ್ಲಿ ಅರಶಿನ ಪುಡಿನ ಹಾಕಬೇಕು. ಈಗ ಇದು ಆಗಿದೆ ನೋಡಿರಿ. ಈ ಥರ ನಾವು ಹುಣಸೆಹಣ್ಣಿಂದು ರಸ ಇಟ್ಕೊಂಡಿದ್ವಲ್ಲ, ಹುಣಸೆಹಣ್ಣು ಇದನ್ನು ಹಾಕಬೇಕು ಇದರಲ್ಲಿ. ಹಾಗೆ ಇದು ಚೆನ್ನಾಗಿ ಕುದೀತಾ ಇದೆ ನೋಡಿರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಈ ಥರ ಕೈ ಆಡ್ಕೋಬೇಕು ನೋಡಿ ಇದನ್ನು. ಈಗ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. 1 ಗ್ಲಾಸ್ akki ಹಾಕಿದರೆ 1 ಗ್ಲಾಸ್ akkiಗೆ 2 ಗ್ಲಾಸು ನೀರು ಹಾಕಬೇಕು. ಈಗ ನಾನು 3 ಗ್ಲಾಸು ನೀರು ಹಾಕ್ತಾಯಿದ್ದೀನಿ.
ಇದಕ್ಕೆ ಬೆಲ್ಲ ಇಟ್ಕೊಂಡಿದ್ವಲ್ಲ, ಬೆಲ್ಲನ ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಹಾಕಿ ಇದು ಕುದಿ ಬರಲಿಕ್ಕೆ ಬಿಡಬೇಕು. ಅಷ್ಟರಲ್ಲೇ ಅಕ್ಕಿ ಇಟ್ಕೊಂಡಿದ್ವಲ್ಲ, ಅಕ್ಕಿನ ಚೆನ್ನಾಗಿ ತೊಳ್ಕೊಂಬರ್ಬೇಕು ನೀರು ಹಾಕಿ. ಈಗ ಇದು ಅಕ್ಕಿನ ತೊಳ್ಕೊಂಬಂದಿದ್ದೀನಿ. ಈಗ ಇದರಲ್ಲಿ ಹಾಕ್ಬಿಡೋಣ. ಇದನ್ನು ಈಸಿಯಾಗಿ ನಾವು ಮಾಡ್ಕೋಬೋದು. ಈಸಿ ರೆಸಿಪಿ ಇದು, ಯಾರಾದರೂ ಮಾಡ್ಕೋಬೋದು. ಈಸಿ ಇದೆ ನೋಡಿ, ಮಾಡ್ಕೊಳ್ಳಿ, ಒಂದು ಸಲ ಟ್ರೈ ಮಾಡಿ. ಈಗ ಇದರಲ್ಲಿ ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ ನೋಡಿ. ಸಲ ಚೆನ್ನಾಗಿ ಈ ಥರ ಕೈಯಾಡಿಬಿಡಬೇಕು. ಕೈಯಾಡಿಬಿಟ್ಟು ಈಗ ಇದನ್ನು ಕುಕ್ಕರ್ನ ಮುಚ್ಚಿಟ್ಬಿಡೋಣ. ಇದು 2 ಸೀಟಿ ಹೊಡಿಬೇಕು. ಕೂಲಾಗಿದೆ ನೋಡಿರಿ. ಈಗ ಇದನ್ನ ತೆಗಿತಾ ಇದ್ದೀನಿ. ಈಗಿದು ರೆಡಿಯಾಗಿದೆ ನೋಡಿ. ಈಗ ಇದು akki usli ರೆಡಿಯಾಗಿದೆ ನೋಡಿ ಇದು. ಈಗ ಇದನ್ನು ಸರ್ವಿಂಗ್ ಬೌಲಿಗೆ ತೆಗಿತಾ ಇದ್ದೀನಿ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.